ರೀ, ಮದುವೆ ಆಗಿ ಮನ್ಯಾಗ ಹೆಂಡ್ತಿದ ಆದರೂ ಹೊರಗೆ ಹನಕೆ ಆಗ್ತಿಲ್ಲ, ನಾಚಿಗೆ ಬರಂಗಿಲ್ಲ ನಿಮಗೆ?
ಹೌದಾ?
ಹೌದು, ಮತ್ತು ವರ್ಷದ ಮುನ್ನೂರ ಅರವತ್ತೈದು ದಿವ್ಸನೂ ನಿಮ್ಮ ಜೊತೆನೇ ಇರ್ತಿರಲ್ಲ ಮನ್ಯಾಗ.
ಹಂಗಂದ್ರೆ ಬಾ ಇಲ್ಲಿ, ತಗೋ ಫೋನ್ ಇದನ್ನ, ಕ್ಯಾಲ್ಕುಲೇಟರ್ ಓಪನ್ ಮಾಡಿದ್ರಾಗ
ಹ್ಞೂ, ಓಪನ್ ಮಾಡಿದೆ ರೀ.
ಮುನ್ನೂರ ಅರವತ್ತೈದು ಟೈಪ್ ಮಾಡು. ನಾ ಹೇಳ್ದಂಗೆ ಹಂಗೆ ಅದಕ್ಕೆ ಮೈನಸ್ ಮಾಡ್ಕೋತ ಹೋಗು.
ಹ್ಞೂ ರೀ.
ಮುನ್ನೂರ ಅರವತ್ತೈದು ದಿನದಾಗ ಅರವತ್ತು ದಿವ್ಸ ಫ್ರೀ ಟೈಮ್ ತೆಗೆದ್ಬಿಡು.
ಹಾಂ ರೀ, ಮೈನಸ್ ಆತು.
ಇನ್ನು ಐವತ್ತೈದು ದಿವ್ಸ ತಲೆ ಸಾಕತೈತಿ ಅಂತೇಳಿ ನಾಟಕ ಮಾಡ್ತೀರಿ, ಅದು ಐವತ್ತೈದು ದಿವ್ಸ ತೆಗಿ.
ಹಾಂ ರೀ.
ಇವತ್ತು ಕೆಲಸ ಭಾಳ ಆಗ್ಯಾವ ಅಂತೇಳಿ ನಾಟಕ ಮಾಡ್ತೀರಿ, ಆದ್ರೆ ಐವತ್ತು ದಿವ್ಸ ತೆಗಿ.
ಹಾಂ ರೀ.
ಮುಂಜಾನೆ ಕೆಲಸ ಭಾಳ ಅದಾವು, ಜಲ್ದಿ ಹೇಳ್ಬೇಕು, ಸುಮ್ಮನೆ ಮನ್ಕೋರಿ, ಅದ್ರದ್ದೊಂದು ನಲ್ವತ್ತು ದಿವ್ಸ ತೆಗಿ.
ಹಾಂ ರೀ, ತೆಗ್ದೆ ರೀ.
ಮೈಯಾಗ ಆರಾಮಿಲ್ಲ, ಜ್ವರ ಬಂದಾವ ಅಂತೇಳಿ ನಾಟಕ ಮಾಡ್ತೀರಿ, ಅದ್ರ ಮೂವತ್ತೈದು ದಿವ್ಸ ತೆಗಿ. ಹುಡುಗರು ಎತ್ತರದ ಮನ್ಕೊಂಡಿಲ್ಲ ಸುಮ್ಮೀರಿ ಅಂತೀರಿ, ಅದ್ರದ್ದೊಂದು ಇಪ್ಪತ್ತೈದು ದಿವ್ಸ ತೆಗಿ.
ತೆಗ್ದೆ ರೀ.
ರೀ ಇವತ್ತು ಯಾಕೋ ಮನಸ್ಸು ಸರಿ ಇಲ್ಲ, ಬ್ಯಾಡ್ ಬಿಡ್ರಿ, ಅದ್ರದ್ದೊಂದು ಇಪ್ಪತ್ತು ದಿವ್ಸ ತೆಗಿ.
ತೆಗ್ದೆ ರೀ.
ಇನ್ನು ಶ್ರಾವಣ ಮಾಸ ಬಂತು, ವೃತ ಬಂತು, ಸಂಕಷ್ಟ ಬಂತು, ಉಪವಾಸ ಬಂತು, ಅದ್ರದ್ದೊಂದು ಮೂವತ್ತೈದು ದಿವ್ಸ ತೆಗಿ.
ಹಾಂ ರೀ.
ಹುಡುಗರು ಸಾಲ್ ಸುಟಿ ಬಂತು, ಮನ್ಯಾಗ ಫಂಕ್ಷನ್ ಬಂತು, ಅದು ಇದು ನೆವ ಹೇಳಿ ನಿಮ್ಮ ಮೂರು ಮನೆಗೆ ಹೋಗಿಲ್ಲ, ಅದ್ರದ್ದೊಂದು ನಲವತ್ತೈದು ದಿವ್ಸ ತೆಗಿ.
ತೆಗ್ದೆ ರೀ.
ಈಗ ಹೇಳ, ನೀವು ಹೆಣ್ಮಕ್ಳು ಎಷ್ಟು ದಿವ್ಸ ಗಂಡನ ಜೋಡಿ ಇರ್ತೀರಂತ?
ರೀ, ಜೀರೋ ಬಂತು ರೀ.
ಹಿಂಗಿದ್ದಾಗ ಗಂಡ ಹೊರಗೆ ಹೆಣ್ಕಾಗ್ಲಾರ ಏನು ಮಾಡ್ತಾನೆ ಮತ್ತೆ? ಮತ್ತೆ ನಮಗೆ ಹೇಳಕ್ ಬರ್ತೀರಿ ಮನ್ಯಾಗ ಹಿಂದಿದ್ರೆ ನಾಚಿಕೆ ಬರಂಗಿಲ್ಲ ನಿಮ್ಗೆ ಅಂತೇಳಂತ. ಭಾಳ ನಾಟಕ ಮಾಡಬೇಡ, ಒಂದು ಕಪ್ ಚಾ ಮಾಡ್ಕೊಂಬೋಗು.